ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಭಾನುವಾರ ಸಂಜೆಯಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಸೋಮವಾರದ ಕಂಟಿನ್ಯೂಯೇಷನ್ ವ್ಲಾಗ್ ಕೂಡ ಇದೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪಪ್ಪಾಯ ಹಣ್ಣಿತ್ತು, ಸೊ ಹಾಗಾಗಿ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ, ಸ್ಮೂತಿ ಮಾಡ್ಕೊಳ್ಳೋಣ ಅಂತ ಹೇಳಿ. ನಾನು ಹಣ್ಣುಗಳನ್ನು ಹಾಗೆ ತಿನ್ನೋದಕ್ಕಿಂತ ಈ ಥರ ಸ್ಮೂದಿ ಮಾಡ್ಕೊಂಡು ಕುಡಿಯೋದೇ ಹೆಚ್ಚು. ನನ್ನ ಹಸ್ಬೆಂಡ್ಗೂ ಕೂಡ ಹಾಗೆ ಇಷ್ಟ ಆಗುತ್ತೆ. ಇನ್ನು ಪಾಪುಗೂ ಕೂಡ ಅಷ್ಟೇ, ಸ್ಮೂದಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಕುಡಿತಾನೆ ಅವನು ಕೂಡ. ಹೇಳಬೇಕಂತಂದರೆ ಈ ಥರ ಸ್ಮೂದಿನೇ ಬೆಟರ್ ಅಂತ ಅನಿಸುತ್ತೆ ಅವನಿಗೆ ಕೊಡೋದು. ಏಕೆಂದರೆ ಜ್ಯೂಸ್ ಜ್ಯೂಸ್ ಅಂತ ಹೇಳಿ ಇಟ್ಕೊಂಡು ಅವನೇ ಕುಡಿತಾನೆ. ಇನ್ನು ಹಣ್ಣುಗಳನ್ನಂತೂ ತುಂಬ ಕಷ್ಟ ಆಗುತ್ತೆ ತಿನ್ನಿಸೋದು. ಅವನಾಗೆ ಇಷ್ಟಪಟ್ಟು ತಿನ್ನೋದು ಅಂತ ಅಂದರೆ ಬಾಳೆಹಣ್ಣು ಮಾತ್ರ. ಇನ್ನು ಬೇರೆ ಎಲ್ಲ ಥರದ ಹಣ್ಣು ನಾವೇ ತಿನ್ನಿಸ್ಬೇಕು, ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ ಈ ಥರ ಜ್ಯೂಸ್ ಥರ ಮಾಡಿಕೊಟ್ಬಿಟ್ರೆ ತುಂಬ ಚೆನ್ನಾಗಿ ಕುಡಿದ್ಬಿಡ್ತಾನೆ ಅವನೇ. ಅದರಲ್ಲೂ ಪಪ್ಪಾಯ ಹಣ್ಣನ್ನು ಆಲ್ಮೋಸ್ಟ್ ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಸ್ಮೂದಿ ಮಾಡ್ಕೊಂಡು ಕುಡಿತಾ ಇದ್ವಿ. ಬೆಳಗ್ಗೆ ಮಾಡೋದಕ್ಕೆ ಟೈಮೇ ಆಗಿರಲಿಲ್ಲ, ಹಾಗಾಗಿ ಇವಾಗ ಸಂಜೆನೇ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಈ ಸ್ಮೂದಿಗೆ ಹಾಕ್ಕೊಳೋದಕ್ಕೆ ಸ್ವಲ್ಪ ಹಾಲನ್ನು ಕೂಡ ಕಾಯಿಸ್ಕೊಂಡು ತಣ್ಣಗಾಗೋದಕ್ಕೆ ಇಟ್ಕೋತಾ ಇದ್ದೀನಿ. ನೀರನ್ನು ಕೂಡ ಹಾಕ್ಕೋಬೋದು, ಬಟ್ ನಾನು ಸ್ವಲ್ಪ ಹಾಲನ್ನು ಕಾಯಿಸಿ ಹಾಕ್ಕೊತಾ ಇದ್ದೀನಿ. ಏಕೆ ಅಂತಂದರೆ ಹಾಲನ್ನು ಹಾಕೋದ್ರಿಂದ ಇನ್ನೂ ಹೊಟ್ಟೆ ಫುಲ್ ಆಗುತ್ತೆ. ಇವಾಗ ಈ ಸ್ಮೂದಿ ಕುಡಿದ್ರೆ ಇನ್ನು ನೈಟ್ ಸ್ವಲ್ಪ ಲೈಟಾಗಿ ಏನಾದರೂ ತಿಂದ್ಬಿಡ್ಬೋದು. ಹಾಗೆ ಕಾರ್ನ್ ಕೂಡ ಇದೆ, ಅವನ್ನು ಕೂಡ ಬೇಯಿಸ್ಕೊಂಡು ಸ್ವಲ್ಪ ಜಸ್ಟ್ ಹಾಗೆ ಚಾಟ್ ಮಸಾಲ ಹಾಕ್ಕೊಳ್ಳೋಣ ಅಂತ ಹೇಳಿ ಈ ಸ್ಮೂದಿ ಮಾಡ್ಕೊಂಡಾದ್ಮೇಲೆ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಬಟರ್ ಫ್ರೂಟ್ನ ಕಟ್ ಮಾಡಿದ್ದೆ, ಪಾಪು ತಿಂತಾನೆ ಅಂತ ಹೇಳಿ, ಬಟ್ ಅವ್ನು ತಿನ್ನಲಿಲ್ಲ, ಹಾಗೆ ಬಿಟ್ಬಿಟ್ಟ. ನಾನು ಇನ್ನೇನು ಸಂಜೆ ಸ್ಮೂದಿ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಹಾಗೆ ಬಾಕ್ಸ್ಗೆ ಹಾಕಿಟ್ಟಿದ್ದೆ. ಅದನ್ನು ಕೂಡ ಸೇರಿಸಿ ನಾನು ಹಾಕ್ಕೋತಾ ಇದ್ದೀನಿ. ಜಸ್ಟ್ ಒಂದೇ ಒಂದು ರೌಂಡ್ ಮಾಡ್ತಾ ಇದ್ದೀನಿ, ಏಕೆಂದರೆ ಫುಲ್ ಆಯಿತು. ಸೊ ಒಂದು ರೌಂಡ್ ಮಿಕ್ಸಿ ಮಾಡಾದಮೇಲೆ ಅದಕ್ಕೆ ಸ್ವಲ್ಪ ಖರ್ಜೂರನು ತೊಳ್ಕೊಂಡು ಒಂದೆರಡರಿಂದ ಮೂರು ಖರ್ಜೂರನು ಕೂಡ ಹಾಕೋತಾ ಇದ್ದೀನಿ. ನಾನು ಹಿಂಗೆ ಅಂತ ಹೇಳಿದರೆ ಕೆಲವೊಂದೊಂದು ಸರಿ ಸೀಡ್ಸ್ಗಳ್ನು ಕೂಡ ಕೆಲವೊಂದನ್ನು ಆ್ಯಡ್ ಮಾಡಿ ಮಿಕ್ಸಿ ಮಾಡ್ತೀನಿ, ಒಮ್ಮೊಮ್ಮೆ ಹಾಗೆ ಮೇಲ್ಗಡೆನೂ ಕೂಡ ಹಾಕ್ಕೋತೀನಿ. ಅದರಲ್ಲೂ ಫ್ಲ್ಯಾಕ್ಸ್ ಸೀಡ್ಸ್ ಏನು ಬರುತ್ತೆ, ಅಗಸೆ ಬೀಜ, ಅದನ್ನು ಮಾತ್ರ ಹುರ್ಕೊಂಡು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಅಗಸೆ ಬೀಜ ಒಂದು ಮಾತ್ರ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಅಂದರೆ ಈ ಥರ ಸ್ಮೂದಿ ಮಾಡ್ಕೊಂಡಾಗ ಕೆಲವೊಂದು ಸೀಡ್ಸ್ಗಳನ್ನು ಆ್ಯಡ್ ಮಾಡ್ತಾ ಇರ್ತೀನಿ, ಅಂದರೆ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅದು ಅಂತ ಹೇಳಿ. ಬಟ್ ಅಗಸೆ ಬೀಜದ ಫ್ಲೇವರ್ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಅದನ್ನು ಪೌಡ್ರು ಮಾಡ್ಕೊಂಡಿದ್ದೀನಿ. ಅಗಸೆ ಬೀಜದಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅಲ್ವಾ, ಹಾಗಾಗಿ ಹೇಗಾದರೂ ಒಂದು ರೂಪದಲ್ಲಿ ಅಗಸೆ ಬೀಜ ತಿನ್ನಲೇಬೇಕು ಅಂತ ಅನ್ನೋದಕ್ಕೆ ನಾನು ಈ ರೀತಿ ಪೌಡ್ರು ಮಾಡಿಟ್ಕೊಂಡಿದ್ದೀನಿ.
ಇನ್ನು ಕಾರ್ನ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಕೂಡ ತುಪ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಗೆ ಉಪ್ಪು ರುಚಿಗೆ ತಕ್ಕಂತೆ, ಇನ್ನು ಸ್ವಲ್ಪ ಚಾಟ್ ಮಸಾಲನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಬೆಣ್ಣೆ ಇದ್ದಿದ್ರೆ ತುಂಬ ಚೆನ್ನಾಗಿರೋದು, ಬೆಣ್ಣೆ ಇರಲಿಲ್ಲ, ಹಾಗಾಗಿ ತುಪ್ಪನೇ ಯೂಸ್ ಮಾಡ್ಕೊಂಡಿದ್ದೀನಿ. ಕಾರ್ನ್ ಇದ್ದರೆ ಒಂದೊಂದು ಸರಿ ಈ ಥರ ಮಾಡ್ಕೋತಾ ಇರ್ತೀನಿ, ಇನ್ನೊಂದೊಂದು ಸರಿ ಅದನ್ನು ಎರಡು ಭಾಗ ಮಾಡಿಬಿಟ್ಟು ಬೇಯಿಸ್ಕೊಂಡು ಹಾಗೇನೆ ತಿಂತೀವಿ. ಕಾರ್ನ ನಾನು ಆಲ್ಮೋಸ್ಟ್ ಸ್ನ್ಯಾಕ್ಸಲ್ಲಿ ಮಾಡ್ತಾನೆ ಇರ್ತೀನಿ. ತುಂಬ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ ಆಗುತ್ತೆ, ನನಗೂ ಕೂಡ ತುಂಬಾ ಇಷ್ಟ ಇದು ಸ್ವೀಟ್ ಕಾರ್ನು. ಸಂಜೆ ಟೈಮ್ ಕರೆಕ್ಟ್ 6:15 ಆಗಿದೆ. ಹಾಗೆ ನೀವು ನೋಡ್ತಾ ಇರ್ಬೋದು ಟಿವಿಗೆ ಏನಕ್ಕೆ ಈ ರೀತಿ ದುಪ್ಪಟ್ಟ ಮುಚ್ಚಿದ್ದೀನಿ ಅಂತ ಹೇಳಿ. ಯಾಕೆಂತಂದರೆ ಪಾಪು ಒಂದೊಂದ್ಸರಿ ಏನು ಮಾಡ್ತಾನೆ ಅಂದರೆ ಅಡ್ವರ್ಟೈಸ್ಮೆಂಟ್ ಬಂದಾಗ ತುಂಬ ಹತ್ರಕ್ಕೆ ಹೋಗಿ ನೋಡ್ತಾನೆ, ಆ ಕಡೆ ಈ ಕಡೆ ತಿರುಗಿ ನೋಡೋದೇ ಇಲ್ಲ. ಅಡ್ವರ್ಟೈಸ್ಮೆಂಟ್ ಮುಗಿಯೋ ತನಕನೂ ಅಲ್ಲೇ ನಿಂತ್ಕೊಂಡು ಹತ್ರದಲ್ಲಿ ನೋಡ್ತಾನೆ. ಹಾಗಾಗಿ ನಾನು ಸ್ಕ್ರೀನ್ ಹಾಕಿದ್ದೀನಿ. ಸ್ವಲ್ಪ ಅಂದರೆ ತುಂಬ ಎಫೆಕ್ಟ್ ಆಗಲ್ಲ ಕಣ್ಣಿಗೆ ಅಷ್ಟೊಂದು ಅಂತ ಹೇಳಿ ಹಾಗೆ ಹಾಕ್ಬಿಟ್ಟಿದ್ದೀನಿ ಅಷ್ಟೇ. ನಂತರ ಅಡುಗೆ ಮನೆಯನ್ನೆಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡು ತೆಗೆದಿಡ್ಕೋತಾ ಇದ್ದೀನಿ. ಇನ್ನು ರಾತ್ರಿ ಊಟಕ್ಕೆ ಅಂತ ಹೇಳಿ ಸಾಂಬಾರ್ದು ಗೊಜ್ಜಿದೆ. ಈ ಗೊಜ್ಜು ಹೆಂಗೆ ಅಂತ ಹೇಳಿದರೆ ಇದಕ್ಕೆ ಮೊಸರು ಮತ್ತು ಹಾಲನ್ನು ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಕೂಡ ಹಾಕಿ ಸಾಂಬಾರು ಮಾಡ್ಕೊಳುವಂಥದ್ದು. ಹಾಲನ್ನು ಹಾಕಲೇಬೇಕು ಅಂತ ಏನಿಲ್ಲ, ಹಾಲು ಹಾಕಿದರೆ ಹಾಕ್ಬೋದು, ಹಾಕದೇ ಇದ್ರೂ ಕೂಡ ನಡೆಯುತ್ತೆ. ಸ್ವಲ್ಪ ಮೊಸರು ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಮಗೆ ಯಾವ ಕನ್ಸಿಸ್ಟೆನ್ಸಿನಲ್ಲಿ ಬೇಕು ಆ ಕನ್ಸಿಸ್ಟೆನ್ಸಿನಲ್ಲಿ ಸಾಂಬಾರು ಮಾಡಿಕೊಂಡ್ರೆ ಆಗುತ್ತೆ. ಈ ಸಾಂಬಾರನ್ನ ನಾನು ಸೋರೆಕಾಯಿನಲ್ಲಿ ಮಾಡಿರೋದು. ಇದಕ್ಕೆ ನಾವು ನಮ್ಮ ಕಡೆ ಅಶಾಂಬ್ರ ಅಂತ ಹೇಳ್ತೀವಿ. ಈ ರೀತಿ ಮಾಡಿಟ್ಕೊಂಡ್ರೆ ಸಾಂಬಾರು ಯಾವಾಗ ಬೇಕು ಎಷ್ಟು ಬೇಕು ಅಷ್ಟನ್ನು ನಾವು ತಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇದನ್ನು 2ರಿಂದ 3 ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಗೊಜ್ಜನ್ನು. ಹಾಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಹೊರಗಡೆ ಹೋದ್ವಿ. ಇದು ಸೋಮವಾರ ಬೆಳಿಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ವ್ಲಾಗ್ನ. ನಮ್ಮ ಅಕ್ಕ ಮನೆಯಿಂದ ನಾನು ಸ್ವಲ್ಪ ಅಲೋವೆರಾನ ತೊಗೊಂಬಂದಿದ್ದೆ. ಸೊ ಅದರಲ್ಲಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಅವಳು ಹಾಕ್ಕೊಂಡಿದ್ದಾಳೆ ಪಾಟ್ನಲ್ಲಿ ಅಲೋವೆರಾನ, ತುಂಬ ಚೆನ್ನಾಗಿ ಬೆಳೆದಿದೆ ಮಾತ್ರ. ಅವಳು 2 ದಿನಕ್ಕೆ ಅಥವಾ 3 ದಿನಕ್ಕೊಂದ್ಸರಿ ಮಾಡ್ಕೋತಾನೆ ಇರ್ತಾಳೆ ಅಲೋವೆರಾ ಜ್ಯೂಸು. ನನಗೆ ಸ್ವಲ್ಪ ಕೊಡು, ನಾನು ಮಾಡ್ಕೋತೀನಿ ಅಂತ ಹೇಳಿ ತೊಗೊಂಡು ಬಂದಿದ್ದೆ. ಇನ್ನು ನನ್ನ ಒಪಿನಿಯನ್ನ ಹೇಳೋದಾದರೆ ಆದಷ್ಟು ನಮ್ಮ ಲೈಫ್ ಸ್ಟೈಲಲ್ಲಿ ಈ ಹೆಲ್ದಿ ಡಿಟಾಕ್ಸ್ ಡ್ರಿಂಕ್ಸ್ನ ಕುಡಿಯೋದನ್ನು ಅಭ್ಯಾಸ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದರೆ ಇವತ್ತಿನ ಕಾಲದಲ್ಲಿ ನೋಡೋದಾದರೆ ನಮಗೆ ಆರೋಗ್ಯಕ್ಕಿಂತ ಮುಖ್ಯವಾದದ್ದು ಹಾಗೆ ಆರೋಗ್ಯಕ್ಕಿಂತ ದೊಡ್ಡದು ಇನ್ನೇನೂ ಇಲ್ಲ ಅಲ್ವಾ? ಸೊ ಹಾಗಾಗಿ ಹೇಳ್ದೆ, ಆರೋಗ್ಯನೇ ಇಲ್ಲದೇ ಇದ್ರೆ ನಾವು ಏನು ಮಾಡೋದಕ್ಕೆ ಸಾಧ್ಯ ಹೇಳಿ? ಅಲೋವೆರಾ ಜ್ಯೂಸ್ನ ಕುಡಿಯೋದ್ರಿಂದ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ನಮ್ಮ ಬ್ಲಡ್ಡನ್ನು ಪ್ಯೂರಿಫೈ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ನು ಕೂಡ ತುಂಬ ಹೈಡ್ರೇಟ್ ಆಗಿಟ್ಟಿರೋದಕ್ಕೆ ಹೆಲ್ಪ್ ಮಾಡುತ್ತೆ, ನಮ್ಮ ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ, ಹಾಗೆ ನಮಗೆ ಕಾನ್ಸ್ಟಿಪೇಷನ್ ಇದ್ದರೆ ಅದನ್ನು ಕೂಡ ರಿಮೂವ್ ಮಾಡುತ್ತೆ.
ಈ ಆಲೋವೆರಾ ಜ್ಯೂಸ್ ಮಾತ್ರ ಅಲ್ಲ, ನಾವು ಯಾವುದೇ ರೀತಿಯಾದ ಡಿಟಾಕ್ಸ್ ಡ್ರಿಂಕ್ಸ್ ತೊಗೊಂಡ್ರೂ ಕೂಡ ನಮ್ಮ ಡೈಜೆಷನ್ ಸಿಸ್ಟಮ್ನ ತುಂಬ ಹೆಲ್ತಿಯಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಈ ಆಲೋವೆರಾ ಜ್ಯೂಸ್ನ ಕುಡಿಯೋದ್ರಿಂದ ನಮಗೆ ಕಿಡ್ನಿ ಸ್ಟೋನ್ನ ಪ್ರಿವೆಂಟ್ ಮಾಡುತ್ತೆ, ಅಂದರೆ ಕಿಡ್ನಿ ಸ್ಟೋನ್ ಬರದೇ ಇರೋದಕ್ಕೆ ಕಾಪಾಡುತ್ತೆ. ಇನ್ನು ಈ ಆಲೋವೆರಾದಿಂದ ನಮಗೆ ಹಲ್ಲುಗಳ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಸ್ಕಿನ್ ಇನ್ಫೆಕ್ಷನ್ ಕೂಡ ಆಗೋದಿಲ್ಲ. ಇದರಲ್ಲಿ ವಿಟಮಿನ್ ಎ ಹಾಗೆ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಅಂಶ ಇರೋದ್ರಿಂದ ಸ್ಕಿನ್ ಇನ್ಫೆಕ್ಷನ್ ಆಗೋದನ್ನು ತಡೆಗಟ್ಟುತ್ತೆ. ಹಾಗೆ ಈ ಆಲೋವೆರಾ ಜ್ಯೂಸ್ನ ನಾವು ರೆಗ್ಯುಲರ್ ಆಗಿ ತಗೊಳೋದಕ್ಕೆ ನಿಂತ್ಕೊಂಡ್ರೆ ಫರ್ಟಿಲಿಟಿ ಇಶ್ಯೂ ಏನಾದರೂ ಇದ್ದರೆ ಅದನ್ನು ಕೂಡ ನಿವಾರಣೆ ಮಾಡುತ್ತೆ ಅಂತ ಹೇಳ್ತಾರೆ. ಅಂದರೆ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ರೆಗ್ಯುಲರಾಗಿ ಆಗದೇ ಇದ್ದರೆ ಅದಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೇಳ್ತಾ ಹೋದರೆ ಇದಕ್ಕೆ ತುಂಬಾ ಬೆನಿಫಿಟ್ಸ್ ಇದೆ ಇದರಿಂದ. ಇದಕ್ಕೆ ನಾನು ಸ್ವಲ್ಪ ಪುದೀನ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋತಾ ಇದ್ದೀನಿ. ನಾನು ಇನ್ನೇನು ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ನನ್ನ ಪಾಪನ್ನು ಎದ್ಬಿಟ್ಟು ನನ್ನ ಹತ್ರ ಬಂದ್ಬಿಟ್ಟ. ಅಮ್ಮ ಅಮ್ಮ ಅಂತ ಹೇಳ್ಕೊಂಡು ಅವನ್ನ ಇಟ್ಕೊಂಡೆ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಇವನ್ಗೆ ಹೆಂಗೆ ಅಂತ ಹೇಳಿದರೆ ಎಲ್ಲ ಟೈಮ್ನಲ್ಲೂ ಅವ್ರ ಅಪ್ಪ ಇದ್ದರೆ ಓಕೆ, ಬಟ್ ಎದ್ದ ತಕ್ಷಣ ನಾನೇ ಇರಬೇಕು. ನಾನು ಎತ್ಕೊಳೋವರೆಗೂ ಸುಮ್ಮನೆ ಆಗಲ್ಲ. ಕೆಲವೊಮ್ಮೆ ಬೆಳಗ್ಗೆ ಟೈಮ್ ಹೆಂಗಾಗತ್ತೆ ಅಂತ ಹೇಳಿದರೆ ಇವನ್ನ ಎತ್ಕೊಂಡು ಸಮಾಧಾನ ಮಾಡ್ಲಾ ಅಥವಾ ಇದನ್ನು ಮಾಡ್ಲಾ, ಇವನ್ನ ಎತ್ಕೊಂಡು ಸಮಾಧಾನ ಮಾಡೋ ಅಷ್ಟರಲ್ಲಿ ಟೈಮ್ ಆಗೋಗ್ಬಿಡುತ್ತೆ ಅವ್ರಿಗೆ ಆಫೀಸಿಗೆ. ಒಮ್ಮೊಮ್ಮೆ ಅನ್ಕೋತಾ ಇರ್ತೀನಿ, ದೇವ್ರೇ ನಂದು ಅಡುಗೆ ಎಲ್ಲ ಮುಗಿಯೋ ತನಕ ಇವ್ನು ಸಮಾಧಾನವಾಗಿ ಮಲ್ಕೊಂಡಿರಲಿ ಅಂತ. ಇದಕ್ಕೆ ನಾನು ಸ್ವಲ್ಪ ನಿಂಬೆಹಣ್ಣನ್ನ ಹಿಂಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ನಿಜ ಹೇಳಬೇಕು ಅಂತಂದರೆ ಇದು ಆಲೋವೆರಾ ಜ್ಯೂಸ್ ಅಂತ ಅನ್ನಿಸ್ಲೇ ಇಲ್ಲ, ಸ್ವಲ್ಪನೂ ಕೂಡ ಆಲೋವೆರಾ ಸ್ಮೆಲ್ ಬರಲಿಲ್ಲ. ಹಾಗೆ ನಾನು ಬೆಳಗ್ಗೆ ಕಂಟಿನ್ಯೂ ಮಾಡ್ತಾ ಇಲ್ಲ, ಏಕೆ ಅಂತಂದರೆ ತಿಂಡಿನ ನಾನು ಉಪ್ಪಿಟ್ಟು ಮಾಡಿದೆ ನಾರ್ಮಲ್ಲಾಗಿ, ಹಾಗಾಗಿ ಅದನ್ನೇನು ವೀಡಿಯೋ ಮಾಡ್ಕೊಳೋದು ಅಂತ ಹೇಳಿ ಮಾಡಲಿಲ್ಲ. ಹಾಗೆ ಸಂಜೆಗೆ ಅಂತ ಹೇಳಿ ಬಟರ್ ಫ್ರೂಟ್ ಇತ್ತು, ಅದನ್ನು ಸ್ಮೂದಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬಟರ್ ಫ್ರೂಟ್ ಮತ್ತು ಬನಾನಾನ ಹಾಕಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಪಾಪುಗೆ ಸ್ವಲ್ಪ ಅಂಬ್ಲಿ ಕುಡಿಸೋಣ ಅಂತ ಹೇಳಿ ಅಂಬ್ಲಿನೂ ಕೂಡ ಮಾಡ್ಕೋತಾ ಇದ್ದೀನಿ. ಒಂದೊಂದು ದಿನ ಅಂಬ್ಲಿ ಹಾಗೆ ಒಂದೊಂದು ದಿನ ಮಾಲ್ಟು ಹಾಗೆ ಒಂದೊಂದು ದಿನ ಹಾಲನ್ನ ಕುಡಿಸ್ತಾ ಇರ್ತೀನಿ ಅವನಿಗೆ. ಈ ಸ್ಮೂದಿನ ಮಾಡ್ಕೊಳೋದಕ್ಕೆ ನಾನು ಸ್ವಲ್ಪ ಹಾಲನ್ನ ಕಾಯಿಸ್ಕೊಳೋದಕ್ಕೆ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಹಾಲನ್ನ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಸ್ಮೂದಿನ ಮಾಡಿಕೊಂಡು ಅದಕ್ಕೆ ಪಂಪ್ಕಿನ್ ಸೀಡ್ಸು ಹಾಗೆ ಸ್ವಲ್ಪ ವಾಟರ್ ಮಿಲನ್ ಸೀಡ್ಸ್ನು ಹಾಕ್ಕೊಂಡು ಸ್ವೀಟ್ಗೆ ಹನಿ ಕೂಡ ಹಾಕ್ಕೋತಾ ಇದ್ದೀನಿ. ನಂತರ ಸ್ಮೂದಿನ ಕುಡ್ಕೊಂಡು ನೈಟ್ ಡಿನ್ನರ್ಗೆ ಅಂತ ಹೇಳಿ ನಾನು ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಏನಂತ ಹೇಳಿದರೆ ನಾನು ಮೊದಲು ಹಾಗಲಕಾಯಿನ ತಿಂತಾ ಇರಲಿಲ್ಲ, ಅಂದರೆ ಹಾಗಲಕಾಯಿ ಪಲ್ಯನ ತಿಂತಾ ಇರಲಿಲ್ಲ. ಇದು ಹಾಗಲಕಾಯಿ ಪಲ್ಯ ಮಾಡುವಂಥ ರೆಸಿಪಿ. ಹಾಗೆ ನಾನು ತಿನ್ನೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದು ನಮ್ಮ ಅಂಕಲಿಂದ. ನಾನು ಜಾಬ್ಗೆ ಹೋಗುವಾಗ ನಮ್ಮ ಅಂಕಲ್ ಮನೆಯಲ್ಲೇ ಇದ್ದಿದ್ದು. ಆಗ ಒಂದ್ಸರಿ ಅಂಕಲ್ ಈ ಹಾಗಲಕಾಯಿ ಪಲ್ಯ ಮಾಡಿದರು. ನಾನು ಏನೇ ಅಂದರೂ ಬೇಡವೇ ಬೇಡ, ನನಗೆ ಬೇಡ ಅಂತ ನಾನು ತುಂಬ ಹಠ ಹಿಡ್ದಿದ್ದೆ. ಒಂದು ಗುಕ್ ಟೇಸ್ಟ್ ನೋಡು ಅಷ್ಟೇ, ನಿನಗೆ ನಾನು ಫೋರ್ಸ್ ಮಾಡಲ್ಲ ಅಂತ ಹೇಳಿದರು ಅಷ್ಟೇ. ನಾನು ಒಂದು ಗುಕ್ ಟೇಸ್ಟ್ ಮಾಡಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದು ಹಾಗಲಕಾಯಿ ಪಲ್ಯ ಅಂತಲೇ ಅನ್ನಿಸ್ಲಿಲ್ಲ, ಅಷ್ಟು ತುಂಬ ಚೆನ್ನಾಗಿತ್ತು. ಹಾಗಲಕಾಯಿ ಅಂತಂದರೆ ಸ್ವಲ್ಪನಾದರೂ ಕಹಿ ಇರುತ್ತೆ, ಬಟ್ ತುಂಬ ಅಂದರೆ ತುಂಬ ಕಹಿ ಅಂತ ಅನಿಸಲ್ಲ. ಇದು ಹಾಗಲಕಾಯಿ ಪಲ್ಯ ಅಂತ ಗೊತ್ತಾಗುತ್ತೆ ಅಷ್ಟೇ, ಬಟ್ ಕಹಿ ಇರೋದಿಲ್ಲ. ಅಂದರೆ ಹಾಗಲಕಾಯಿ ಪಲ್ಯನ ಯಾರು ತಿನ್ನೋದಿಲ್ಲ ಅವ್ರಿಗಂತೂ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಮ್ಮಮ್ಮ ಹೇಳ್ತಾ ಇರ್ತಾರೆ, ತಿಂಗಳಿಗೆ ಒಂದು ಸರಿನಾದರೂ ಹಾಗಲಕಾಯಿನ ತಿನ್ನಬೇಕು ಅಂತ ಹೇಳಿ. ಅಂದರೆ ನಮ್ಮ ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ ಇದು, ನಮಗೆ ಸ್ಕಿನ್ ಇನ್ಫೆಕ್ಷನ್ ಎಲ್ಲ ಆಗೋದಿಲ್ಲ ಅಂತ ಹೇಳ್ತಿರ್ತಾರಮ್ಮ. ಇನ್ನೊಂದು ವಿಷಯ ನಾನು ಶೇರ್ ಮಾಡಲೇಬೇಕು. ನಾವು ಆ್ಯಕ್ಚುಲಿ ಸ್ಕಿನ್ನಿಗೆ ಒಳ್ಳೆಯದು, ಹಾಗೆ ನಮ್ಮ ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ ಅಂತ ಹೇಳಿ ಈ ಬೇವಿನ ಮರ ಬರುತ್ತಲ್ವ, ಆ ಬೇವಿನ ಮರದಲ್ಲಿ ಸ್ವಲ್ಪ ಚಕ್ಕೆನ ತಗೊಂಡು ಬರ್ತಾರೆ ಅಪ್ಪಾಜಿ ತೋಟಕ್ಕೆ ಹೋದಾಗ.
ಅದಕ್ಕೆ ನಾವು ಬೇವಿನ ತೊಪ್ಪೆ ಅಂತ ಹೇಳ್ತೀವಿ. ಆ ತೊಪ್ಪೆನ ರಾತ್ರಿ ನೆನೆಸಿಡ್ತಾರೆ ಅಮ್ಮ ನೀರಿನಲ್ಲಿ. ಆ ಬೆಳಿಗ್ಗೆ ಅದು ಏನು ಬಿಟ್ಕೊಂಡಿರುತ್ತೆ ನೀರು, ಬೇವಿನ ಕಹಿ ಎಲ್ಲ ಬಿಟ್ಕೊಂಡಿರುತ್ತಲ್ವ ನೀರಿನಲ್ಲಿ, ಆ ನೀರನ್ನು ಒಂದೊಂದು ಗ್ಲಾಸಲ್ಲಿ, ನೀರು ಕುಡಿಯುವಂಥ ಗ್ಲಾಸಲ್ಲಿ ಒಂದೊಂದು ಗ್ಲಾಸ್ನ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ತಗೋತೀವಿ. ಅದು ಆ್ಯಕ್ಚುಲಿ ತಗೊಂಡ್ರೆ ಭಾನುವಾರದಿಂದ ತಗೋಬೇಕು ಅಥವಾ ಗುರುವಾರದಿಂದ ಏನೋ ತಗೋಬೇಕು ಅಂತ ಹೇಳ್ತಾರೆ. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಅದನ್ನು ತಗೊಂಡ್ರೆ 3 ದಿನ ಅಥವಾ 5 ದಿನ ಕಂಟಿನ್ಯೂಸ್ ಆಗಿ ತಗೊಂಡು ಕುಡಿತೀವಿ. ಅದನ್ನು ಇವತ್ತಿಗೂ ಕೂಡ ನಾವು ಒಂದೊಂದು ಸರಿ ನಾವು ಮಾಡ್ತಾನೆ ಇರ್ತೀವಿ. ಆ್ಯಕ್ಚುಲಿ ಈವನ್ ನಮ್ಮ ಅಕ್ಕ ಪ್ರೆಗ್ನೆಂಟಲ್ಲಿ ಕೂಡ ಅದನ್ನು ಕುಡ್ದಿದ್ದಾಳೆ. ಅದು ಪ್ರೆಗ್ನೆಂಟಲ್ಲಿ ಕೂಡ ತಗೋಬೋದು. ಆ ಪ್ರೆಗ್ನೆಂಟಲ್ಲಿ ತಗೊಂಡ್ರೆ ಮಗುಗೆ ಯಾವುದೇ ರೀತಿಯಾದ ಸ್ಕಿನ್ ಇನ್ಫೆಕ್ಷನ್ ಆಗೋದಿಲ್ಲ ಅಥವಾ ಬರೋದಿಲ್ಲ ಅಂತ ಅನ್ನೋ ಉದ್ದೇಶಕ್ಕೆ ನಮ್ಮಮ್ಮ ಕೊಡ್ತಾರೆ. ಬಟ್ ನಮ್ಮ ಕಡೆ ಸುಮಾರು ಜನಕ್ಕೆ ನಾವು ಆ ರೀತಿ ಬೇವಿನ ತೊಪ್ಪೆನಲ್ಲಿ ಆ ನೀರನ್ನ ಕುಡಿತೀವಿ ಅಂತ ಗೊತ್ತಿಲ್ಲ. ನಮ್ಮ ಕಡೆ ಅಥವಾ ನಮ್ಮೂರಲ್ಲಿ ಯಾರೂ ಆ ರೀತಿ ನೀರನ್ನ ಕುಡಿಯೋದಿಲ್ಲ ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ತುಂಬ ಅಂದರೆ ತುಂಬ ಕಹಿ ಇರುತ್ತೆ ಬೇವಿನ ತೊಪ್ಪೆದು ಅಂತಂದರೆ, ಅಂದರೆ ಬೇವಿನ ಚಕ್ಕೆದು ಅಂತಂದರೆ ಕೇಳ್ತೀರಾ ಎಷ್ಟು ಕಹಿ ಇರುತ್ತೆ ಅದು. ಒಂದು 6 ತಿಂಗಳಿಗೆ ಅಥವಾ ವರ್ಷಕ್ಕೆ ಒಂದು ಸರಿನಾದರೂ ತಗೋಬೇಕು ಅಂತ ನಮ್ಮಮ್ಮ ಕೊಡ್ತಾ ಇರ್ತಾರೆ. ಇದು ಆ್ಯಕ್ಚುಲಿ ನಮ್ಮ ಅಜ್ಜಿ ಅವ್ರು ನಡೆಸ್ಕೊಂಡು ಬಂದಿರೋ ಅಂಥದ್ದು. ಜಸ್ಟ್ ಹೇಳಬೇಕು ಅಂತ ಅನ್ನಿಸ್ತು ಹೇಳ್ದೆ. ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಅದು ಬೇವಿನ ತೊಪ್ಪೆನ ನೆನೆಸಿಟ್ಟು ಹೇಗೆ ನೀರನ್ನ ಕುಡಿಯೋದು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಈ ಹಾಗಲಕಾಯಿ ಪಲ್ಯಕ್ಕೆ ತುಂಬ ಚಿಕ್ಕ ಚಿಕ್ಕದಾಗಿ ಹಾಗಲಕಾಯಿನ ಕಟ್ ಮಾಡ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಈ ಹಾಗಲಕಾಯಿನ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಗೆ ಇದಕ್ಕೆ ಈರುಳ್ಳಿ ಎಷ್ಟು ಬೇಕೋ ಅಷ್ಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ಈರುಳ್ಳಿನೂ ಕೂಡ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಇದನ್ನು ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ. ನಂತರ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಹಾಗಲಕಾಯಿನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಹನಿ ಕೂಡ ನೀರನ್ನು ಬಳಸ್ತಾ ಇಲ್ಲ. ಇದು ಎಣ್ಣೆನಲ್ಲೇ ಚೆನ್ನಾಗಿ ಮಾಗಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಮೀಡಿಯಮ್ ಹೀಟ್ನಲ್ಲೇ ಹುರ್ಕೋಬೇಕು. ಇದನ್ನು ಮುಚ್ಚಿ ಬೇಯಿಸಿದ್ರೆ ಬೇಗ ಬೆಂದೋಗ್ಬಿಡುತ್ತೆ. ಹಾಗೆ ಮುಚ್ಚಿದ್ರೆ ಮಧ್ಯದಲ್ಲಿ ಒಂದೊಂದು ಸರಿ ತೆಗೆದು ಪ್ಲೇಟ್ನ ಈ ಥರ ಮಿಕ್ಸ್ ಮಾಡ್ತಾ ಇದ್ರೆ ತಳ ಹಿಡಿಯಲ್ಲ. ಅಷ್ಟರಲ್ಲಿ ನಾನು ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ಳೋಣ ಅಂತ ಹೇಳಿ ಚಪಾತಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹಾಗಲಕಾಯಿ ತುಂಬ ಚೆನ್ನಾಗಿ ಬೆಂದೋಗಿದೆ. ನಂತರ ಇನ್ನೊಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಹಾಗೆ ಕರಿಬೇವನ್ನು ಒಗ್ಗರಣೆ ಹಾಕಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು.
ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಆ ಬೆಂದಿರೋ ಅಂಥ ಹಾಗಲಕಾಯಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಎಷ್ಟು ಹುಳಿ ಬೇಕು ಅಷ್ಟನ್ನು ನಾನು ಹುಣಸೆ ಹುಳಿನ ಬಿಟ್ಕೊಂಡಿದ್ದೀನಿ. ನಂತರ ಖಾರಕ್ಕೆ ತಕ್ಕಂತೆ ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು 1.5 ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಸ್ವಲ್ಪ ಸ್ವಲ್ಪ ಹೌದೋ ಇಲ್ವೋ ಅನ್ನಂಗೆ ಹಾಕ್ಕೋಬೇಕು. ನಂತರ ಇದಕ್ಕೆ ಬೆಲ್ಲನ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಇಷ್ಟೊಂದು ಬೆಲ್ಲ ಅಂತ ಅನ್ನಿಸ್ಬೋದು, ಬಟ್ ಇದು ಕಡಿಮೆನೇ. ಇಷ್ಟೊಂದು ಬೆಲ್ಲ ಹಾಕೋದ್ರಿಂದ ಸ್ವೀಟ್ ಸ್ವೀಟ್ ಅಂತ ಅನ್ಸುತ್ತೆ ಪಲ್ಯ ಅಂತ ಅನ್ನಿಸ್ಬೋದು. ಬಟ್ ಇದು ಹಾಗಲಕಾಯಿ ಪಲ್ಯ ಆಗಿರೋದ್ರಿಂದ ಸ್ವೀಟ್ ಅಂತ ಅನ್ಸೋದಿಲ್ಲ ಇಷ್ಟೊಂದು. ಖಾರನ ಸ್ವಲ್ಪ ಇಷ್ಟಪಟ್ಟು ತಿನ್ನೋರು ಇದಕ್ಕೆ ಸ್ವಲ್ಪ ಖಾರದ ಪುಡಿ ಎಕ್ಸ್ಟ್ರಾ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ತುಂಬ ಕಹಿ ಅಂತ ಅನ್ನಿಸ್ತಾ ಇದೆ ಪಲ್ಯ ಅಂತ ಅನ್ನೋರು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಬೆಲ್ಲನ ಹಾಕೋಬೋದು, ಏನೂ ಅನ್ಸೋದಿಲ್ಲ. ಲಾಸ್ಟ್ಗೆ ಬೆಲ್ಲ ಎಲ್ಲ ಕರಗಿದ ಮೇಲೆ ಪಲ್ಯ ಈ ರೀತಿಯಾಗಿ ಕಾಣುತ್ತೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೋ ತುಂಬ ಚೆನ್ನಾಗಿ ತಿನ್ನೋದಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಖಂಡಿತ ಹಾಗಲಕಾಯಿ ಪಲ್ಯ ತಿಂದೇ ಇರೋರು ಈ ರೀತಿ ಒಮ್ಮೆ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನಮಗಂತೂ ಚಪಾತಿಗೆ ಈ ರೀತಿ ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ತಿಂತಾನೆ ಇರ್ತೀವಿ, ತುಂಬ ಇಷ್ಟ ಆಗುತ್ತೆ ನಮಗೆ. ಅಂದರೆ ಕಹಿ ಅಂತ ಅನ್ಸಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಬೆಲ್ಲನ ಹಾಕ್ಕೊಂಡ್ರೆ ಆ ಥರ ಕಹಿ ಅಂತ ಅನ್ಸೋದಿಲ್ಲ. ಈ ಪಲ್ಯಕ್ಕೆ ಸ್ವಲ್ಪ ಖಾರ ಹಾಗೆ ಸ್ವಲ್ಪ ಹುಳಿ ಮುಂದಾಗಿದ್ರೆ ಟೇಸ್ಟ್ ಇರುತ್ತೆ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, thank you.